ಇವತ್ತಿನ ವಿಡಿಯೋನಲ್ಲಿ grill chicken, no no whaa grill chicken ಹೇಗೆ ಮಾಡುವುದು. ಒಂದು ಕೋಳಿಯನ್ನು ನಾಲ್ಕು ಭಾಗವಾಗಿ ಕಟ್ ಮಾಡ್ಕೊಬೇಕು ಹೀಗೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸು ಪೌಡರ್, ಖಾರ ಪುಡಿ, ಗರಂ ಮಸಾಲ, ಜೀರಿಗೆ ಪೌಡರ್ ಹಾಗೆ ತೀಕಾಲಾಲ ಕಲರಿಂಗ್ ಪೌಡರ್ ಹಾಕಿದ್ದೀನಿ ನಾನು ಇಲ್ಲಿ. ಸೊ ನಾನಿದು ಒಂದು ಒಂದು ಕಾಲು ಕೆ ಜಿಗೆ ಇಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ. ಸೊ ಈ ಪೌಡರೇ ನಾನು ಯೂಸ್ ಮಾಡಿದ್ದು. ಮತ್ತು ಕಸ್ತೂರಿ ಮೇಥಿ ಹಾಕ್ಕೊಳ್ಳಿ. ಸೊ ಇದು ಟೂ ಟೇಬಲ್ ಸ್ಪೂನ್ಸ್ ಹಾಕ್ಕೊಂಡಿದ್ದೀನಿ. ನಿಮಗೆ ಅಳತೆ ಗೊತ್ತಾಗಬೇಕು ಅಂದರೆ ನಾನು ಹೇಳ್ತಾ ಇದ್ದೀನಿ. ಸೊ ಆಮೇಲೆ ಇದಕ್ಕೆ ಗಟ್ಟಿ ಮೊಸರು ತೊಗೊಬೇಕು. ನೀರಿನ ಅಂಶ ಹೀರೋದಕ್ಕೆ ನಮ್ಮಮ್ಮ ಹೀಗೆ ಬಟ್ಟೆನಲ್ಲಿಂದ ಹೀಗೆ ಕಟ್ಟಿ ಫಿಲ್ಟರ್ ಮಾಡಿದ್ದಾರೆ. ಸೊ that ಅಲ್ಲಿ ನೀರಿನ ಅಂಶ ಎಲ್ಲ ಇಳಿದು ಕೆಳಗಡೆ ಬರುತ್ತೆ. ಪ್ಲೀಸ್ ವಿಡಿಯೋನಲ್ಲಿ ತೋರಿಸಿದ ಹಾಗೆ ನೀವೂ ಮಾಡ್ಕೊಳ್ಳಿ. ಸೊ ಎಷ್ಟು ಗಟ್ಟಿ ಮೊಸರು ಹಾಕ್ತೀವೋ ಅಷ್ಟೇ ಟೇಸ್ಟ್ ಬರುತ್ತೆ. ಆಮೇಲೆ ಮೊಸರು ಹುಳಿ ಇರಲೇಬಾರ್ದು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಮಸಾಲೆ ಎಲ್ಲ ನಾವು ತೋರಿಸಿದ್ವಲ್ಲ ಅದೇ ಥರ ನೀವು ನೀಟಾಗಿ ಕಲಿಸ್ಕೊಬೇಕು. ಸೊ ಒಳಗಡೆ ಎಲ್ಲ you have to press it, press ಮಾಡಬೇಕು. ಆ ಮಾಂಸದ ಒಳಗಡೆ ಎಲ್ಲ ಇಳಿಬೇಕು. ಆವಾಗಲೇ ಅದು ಮಾಂಸದೊಳಗಡೆನೂ ನಮಗೆ ಆ ಟೇಸ್ಟ್ ಕೊಡ್ ಕೊಡುತ್ತೆ. ಇಲ್ಲ ಅಂದರೆ ಅದು ಹಸಿ ಹಸಿ ವಾಸನೆ ಅಥವಾ ಬೆಂದಿರಲ್ಲ ಹಾಗೆ ಅಂತೆಲ್ಲ ಅನಿಸುತ್ತೆ. ಸೊ ಹೀಗೆ ವಿಡಿಯೋನಲ್ಲಿ ತೋರಿಸಿರೋ ಹಾಗೆ ನಾವು ನೀಟಾಗಿ ಪೂರ್ತಿ ಒಂಚೂರು ಬಿಡ್ದಿರಂಗೆ ಎಲ್ಲ ಹಚ್ಚಿ ಇಟ್ಕೊಬೇಕು. ಇದನ್ನು ಇದನ್ನು ಹೀಗೆ ಒನ್ ಅವರ್ಗೆ ಮ್ಯಾರಿನೇಟ್ ಮಾಡಿಡಿ, ಅಂದರೆ ನೆನೆಸಿಡಿ ಒನ್ ಅವರ್. ಸೊ ಫ್ರಿಜ್ಜಲ್ಲಿಟ್ಟು ತೆಗೆದಾದ್ಮೇಲೆ ಇವಾಗ ಓವನ್ನಲ್ಲಿ ನಾನು ಸೆಟ್ಟಿಂಗ್ಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಓವನ್ನಲ್ಲಿ ಈ ಥರ ಗ್ರಿಲ್ ಇಡೋ ಅಂಥ ಪ್ಲೇಟ್ ಕೊಟ್ಟಿರ್ತಾರಲ್ಲ, ಆ ಸಿಲ್ವರ್ ಪ್ಲೇಟ್ನ ಮಾತ್ರ ತಗೊಳ್ಳಿ. ಆ್ಯಂಡ್ ಆ ಬೌಲ್ ನಮಗೆ ಯೂಸ್ ಆಗಲ್ಲ, ಅದು ತೆಗೆದು ಸೈಡಿಗಿಟ್ಟೆ. ಈಗ ಈ ಪ್ಲೇಟ್ ಮೇಲೆ ಫಸ್ಟು ಆಯಿಲ್ ಸರ್ವ್ಕೊಳ್ಳಿ. ಅದಾದಮೇಲೆ ಈ ಥರ ನಿಮಗೆ ಫಾಯಿಲ್ ಪೇಪರ್ ಅಂತ ನಿಮಗೆ ಸಿಗುತ್ತೆ. ಇದು ಪ್ಲೀಸ್ ಫ್ರೆಂಡ್ಸ್, ನಿಮಗೂ ಹೇಳ್ತಿದ್ದೀನಿ, ಇದು ತುಂಬ ನಿಮಗೆ ಯೂಸ್ ಆಗುತ್ತೆ. ನೀವೆಲ್ಲಾದರೂ ನೋಡಿದ್ರೆ ಇದನ್ನು ತೊಗೊಳ್ಳಿ. ಸೊ ಇದನ್ನು ನಾನು ಸ್ಕ್ವೇರ್ ಶೇಪಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಸರ್ಕಲ್ ಎಷ್ಟಿದೆಯೋ ಅಷ್ಟು ಲೆಂತ್ಗೆ ನೀವು ಇದನ್ನು ಈ ಥರ ಕವರ್ ಮಾಡಿಕೊಂಡ್ರೆ ಇದು ನಿಮಗೆ ಪ್ರೋ ಟಿಪ್ ಅಂತ ಅಂದ್ಕೊಳ್ಳಿ. ನೀವು ನಿಮ್ಮ ಓವನ್ನ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಇಟ್ಕೊಬೋದು. ಸೊ ಈ ಒಂದು ಟ್ರಿಕ್ಕಿಂದ. ಸೊ ಪ್ಲೀಸ್ ಇದನ್ನು ಫಾಲೋ ಮಾಡಿ.
ಚಿಕನ್ನ ಓವನ್ನಲ್ಲಿಟ್ಟಾಗ ಸೊ ಅದರಿಂದ ನೀರು ಅಥವಾ ಎಣ್ಣೆ ಕೆಳಗಡೆ ಬೀಳ್ತಾ ಇರುತ್ತೆ. ಸೊ that ಅದು ಈ ಪೇಪರ್, ಈ ಫಾಯಿಲ್ ಪೇಪರ್ನಲ್ಲೇ ಕೆಳಗಡೆ ಬಿದ್ದಿರುತ್ತೆ. ಸೊ ಅದು ಮತ್ತು ಇವಾಗ ಒನ್ ಹಾರ್ ಮ್ಯಾರಿನೇಟ್ ಆಗಿರುವ ಚಿಕನ್ ಹೀಗೆ ಕಾಣ್ತಾ ಇದೆ. ಓ ಮೈ ಗಾಡ್, ನಿಮಗೆ ಅಷ್ಟು ವೇಟ್ ಮಾಡೋದಕ್ಕಾಗೋದಿಲ್ಲ ಇದನ್ನು ಕುಕ್ ಮಾಡೋ ಅಷ್ಟು. ಸೊ ಅಷ್ಟು ಬೇಗ ತಿನ್ನಬೇಕು ಅಂತ ಅನಿಸುತ್ತೆ, but still please hold on. So ಇನ್ನೊಂದು ಟೆನ್ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ನೀವು ವೇಟ್ ಮಾಡಬೇಕು. ಸೊ ಹೀಗೆ ಚಿಕನ್ನ ತೆಗೆದು ಇದ್ರ ಮೇಲೆ ಇಟ್ಟು ನಾನು ತೋರಿಸೋ ಥರಾನೇ ನೀವು ಮಾಡ್ಕೊಳ್ಳಿ
ಹೋಗ್ತೀವಿ.
ಫ್ರೆಂಡ್ಸ್. ಹಾಗೆ ತುಂಬ ಇಂಪಾರ್ಟೆಂಟ್ ಆಗಿರೋ ವಿಷಯ, this is my first video. ಹೌದು ಫ್ರೆಂಡ್ಸ್, ಇದು ನನ್ನ first YouTube video. So please ನನ್ನ ಕಂಟೆಂಟ್ ಅಥವಾ ನಾನು ಮಾಡ್ತಿರೋದು ನಿಮಗೆ ಇಷ್ಟ ಆಗಿದ್ದರೆ please like, share and comment. ಇದು ಹೇಗೆ ಬಂದಿದೆ ಅಂತ ನೀವು ಮಾಡಿ. ನೀವು ಒಂದು ಸಲ ಮಾಡಿದ್ರೆ ಮತ್ತೆ ಮತ್ತೆ ಮಾಡಬೇಕು ಅಂತ ಅನಿಸುತ್ತೆ. ಸೀರಿಯಸ್ಲಿ ನೀವು ಇದನ್ನು ಒಂದು ಸಲ ಟ್ರೈ ಮಾಡಲೇಬೇಕು. ಕಮೆಂಟ್ ಮುಖಾಂತರ ತಿಳಿಸಿ ನನಗೆ ಹೇಗಿತ್ತು ಅಂತ ಅಂದ್ಬಿಟ್ಟು. ಸೊ ಹೀಗೆ ನಾನು ಮಾಡ್ತಿರೋ ಥರ ಎಕ್ಸ್ಟ್ರಾ ಮಸಾಲಾಸ್ ಎಲ್ಲ ತೆಗೆದು ನೀವು ಅದಕ್ಕೆ ಹಚ್ಚಿದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇದ್ರ ಮೇಲೆ ನೀವು ಕರ್ಬೇವಿನ ಸೊಪ್ಪು ಆ್ಯಂಡ್ ಕೊತ್ತಂಬರಿ ಸೊಪ್ಪನ್ನು ಇಡ್ಬೋದು, ನಾನು ಇಟ್ಟಿಲ್ಲ. ಸೊ ಯಾ ನೋಡಿ ಫ್ರೆಂಡ್ಸ್, ಎಷ್ಟು ಡಿಲೀಷಿಯಸ್ಸಾಗಿ ಕಾಣುತ್ತೆ. Within a fraction of minutes ಆಗೋಗುತ್ತೆ. ಸೊ ಇದು ನೀವು ಇದನ್ನು ಬಿಸಿ ಬಿಸಿ ತಿನ್ನಬೇಕು ಫ್ರೆಂಡ್ಸ್. ಆ್ಯಂಡ್ ಓವನ್ನಲ್ಲಿ ನೋಡಿ, ನಮ್ಮದು ಎಲ್ ಜಿ ಓವನ್. ಸೊ ನಾನು ಹೇಗೆ ತೋರಿಸ್ತಿದ್ದೀನಲ್ವ ಇದೇ ಥರನೇ ಸೆಟ್ಟಿಂಗ್ಸ್ ನೀವು ಮಾಡ್ಕೊಬೇಕು. And twenty five minutes settings ಮಾಡ್ಕೊಬೇಕು. First combi, next grill, then macro, ಈ ಮೂರೇ ಸೆಟ್ಟಿಂಗ್ಸ್ ಆನ್ ಮಾಡಿ.
ಯಾವುದೇ ಯಾವುದೇ ಇದು.
ನಮ್ಮದು ಎಲ್ ಜಿ, ಆದರೆ ನೀವು ಎಲ್ಲ ಓವನ್ನಲ್ಲೂ ಸೇಮ್ ಸೆಟ್ಟಿಂಗ್ಸ್ ಫಾಲೋ ಮಾಡಬೇಕು. ನೋಡಿ ಫ್ರೆಂಡ್ಸ್ ಹೇಗೆ ಕಾಣ್ತಾ ಇದೆ. ಓ ಮೈ ಗಾಡ್, ಎಷ್ಟು ಡಿಲಿಷಿಯಸ್ ಆಗಿದೆ. ಈಗಲೇ ಹಂಗೆ ತಿನ್ಬಿಡೋಣ ಅಂತ ಅನಿಸುತ್ತೆ ನನಗಂತೂ. ನೋಡ್ತಾ ನೋಡ್ತಾನೆ ಬಾಯಲ್ಲೆಲ್ಲ ನೀರು ಬರ್ತಿತ್ತು, ಮನೆ ಫುಲ್ಲು ಘಮ್ ಅಂತಿತ್ತು ಫ್ರೆಂಡ್ಸ್. ಸೊ ಯಾ ಇನ್ನೊಂದು ಸಲ ನಾನು ನಿಮಗೆ ತೋರಿಸ್ಕೊಡ್ತೀನಿ ಸೆಟ್ಟಿಂಗ್ಸ್ ಹೇಗೆ ಮಾಡೋದು ಅಂತ. ಅದಕ್ಕೂ ಮುಂಚೆ please subscribe, share and comment, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. So first combi, next grill, then macro. ಆಮೇಲೆ ಟೆನ್ ಮಿನಿಟ್ಸ್ ಮೇಲೆ ಟೂ ಟೈಮ್ಸ್ ಪ್ರೆಸ್ ಮಾಡಿ, ಒನ್ ಮಿನಿಟ್ ಮೇಲೆ ಫೈವ್ ಟೈಮ್ಸ್ ಪ್ರೆಸ್ ಮಾಡಿ. And let's go start.
ಹಾಂ, ನೋಡ್ತಿದ್ದೀರಲ್ವಾ ಹೇಗೆ ತಿರುಗ್ತಿದೆ? ಓಕೆ, ಹಾಂ, ಇವಾಗ ನಾನು ಕೊತ್ತಂಬರಿ ಹಾಕಿದ್ದೀನಿ. ನನಗೆ ಆವಾಗಲೇ ನೆನಪಾಗಲಿಲ್ಲ, ಇವಾಗ ನೆನಪಾಯಿತು ಅಂತ ಹಾಕಿದ್ದೀನಿ. ಕೊತ್ತಂಬರಿ ಇನ್ನೂ tasty ಆಗಿ ಬರುತ್ತೆ. ಸೊ ಬಂತು three two one, yeah here you go. ಹಾಗೆ ಹೋಯ್ತು ಅಂತ ಹೇಳೋಕ್ಕಾಗಲ್ಲ, ಜಸ್ಟ್ ಇನ್ ಒನ್ ಪ್ರೋಸೆಸ್ ಇದೆ. ಈ ಚಿಕನ್ನ ಆಚೆಗಡೆ ತೆಗೀರಿ, then ತೆಗೆದ್ಬಿಟ್ಟು ಜಸ್ಟ್ ಒನ್ ಫ್ಲಿಪ್ ಅಷ್ಟೆ. ಸೊ ಒಂದು ಸಲ ಬಟರ್ ಮಾಡಿ, ಮೈ ಗಾಡ್, ನೋಡ್ತಾ ಇದ್ದೀರಾ ಅದು ಎಷ್ಟು ಡೆಲಿಷಿಯಸ್ಸಾಗಿ ಕಾಣ್ತಿದೆ, ಜ್ಯೂಸಿ ಕೂಡ. ಆ್ಯಂಡ್ ಒನ್ ಮೋರ್ ಥಿಂಗ್, ಅದಕ್ಕೆ ಈ ಥರ ಗ್ರಿಲ್ ಚಿಕನ್ ಮಾಡೋದಕ್ಕೆ ಜಾಸ್ತಿ ನಮಗೆ ಎಣ್ಣೆನೂ ಬೇಕಾಗಲ್ಲ. ಆ್ಯಂಡ್ ಮೋರ್ ಓವರ್ ಇದು diet food. Oh my god, ನೋಡಿದ್ರಾ ಫ್ರೆಂಡ್ಸ್ ಹೇಗೆ ಕಾಣ್ತಾ ಇದೆ, ಡೆಲಿಷಿಯಸ್. ಆ್ಯಂಡ್ ಒನ್ ಟೈಮ್ ಇದಕ್ಕೆ ಆಯಿಲ್ ಮೇಲ್ಗಡೆ ಒಂದು ಸಲ ಅಪ್ಲೈ ಮಾಡಿ. ನಾನು ಹೇಗೆ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ ಇದೇ ರೀತಿ ಆಯಿಲ್ ಅಪ್ಲೈ ಮಾಡಿ, ಸೊ that ನಾವು ಕಡಿಮೆ ಎಣ್ಣೆನ ಉಪಯೋಗ ಮಾಡ್ತಿದ್ದೀವಿ ಆ್ಯಂಡ್ ಕಡಿಮೆ ಎಣ್ಣೆನ ಸೇವಿಸ್ತಾ ಇದ್ದೀವಿ. ನಾನು ವಿಡಿಯೋನಲ್ಲಿ ತೋರಿಸಿದ ಹಾಗೇ ಮಾಡಿ. ಆ್ಯಂಡ್ ಟಡಾ, ಒನ್ ಟೈಮ್ ಈ ಥರ ಫ್ಲಿಪ್ ಮಾಡಿ. ಓ ಮೈ ಗಾಡ್, ಅದಂತೂ ತುಂಬ ಬಿಸಿ ಇತ್ತು, ನನ್ನ ಕೈಯಲ್ಲಿ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೂ ನಿಮಗೋಸ್ಕರ ನಾನು ಮಾಡಿದೆ ಬೇಗ ಬೇಗ. ನಾನು ಯೂಶ್ವಲಿ ಈ ಥರ ಬಿಸಿ ಐಟಮ್ಸ್ನ ಮುಟ್ಟೋದೇ ಇಲ್ಲ. ಓಕೆ, ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್ಗೋಸ್ಕರ, ಸೊ ನನ್ನ ಫಸ್ಟ್ ವೀಡಿಯೋಗೋಸ್ಕರ ನಾನು ಇದು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದು. ಸೊ ಎಸ್, ಓಕೆ, ಸೊ ನೋಡ್ತಿದ್ದೀರಲ್ಲ ಕೆಳಗಡೆ ಎಲ್ಲ ಸ್ವಲ್ಪ ಮಸಾಲ ಹಾಗೆ ಇತ್ತು. ಸೊ ಅದರಿಂದ ಸೊ ಮತ್ತು ಇನ್ನೊಂದು five minutes or two minutes ನೀವು ಒಂದು ಸಲ ಹಿಂಗೆ ಓವನಲ್ಲಿ ಇಟ್ಬಿಟ್ಟು ತೆಗೆದ್ಬಿಟ್ರೆ ಆಗೋಯ್ತು, ಮುಗ್ದೋಯ್ತು. ಗ್ರಿಲ್ ಚಿಕನ್ ಸೋ ಈಸಿ. ಅದು whaa grill chicken ಅಂತಲೇ ನೀವು ಹೇಳ್ಕೊಂಡು ತಿಂತೀರ, ಹಾಗಿರುತ್ತೆ ಟೇಸ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಗ್ರಿಲ್ ಚಿಕನ್ ಎಷ್ಟು ಈಸಿ ಇದೆ ಮಾಡೋದಕ್ಕೆ. ಸೊ ನೀವು ಒಂದು ಸಲ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡಿ ನೋಡ್ತಾನೆ ಇರಬೇಕು, ಮಾಡ್ಕೊಂಡು ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಟಕ್ ಅಂತ ಆಗೋಯ್ತು ನಮ್ಮ ಈ ಗ್ರಿಲ್ ಚಿಕನ್, whaa grill chicken. So ನೀವು ಅಷ್ಟೇ ಹಾಗೆ ಪಟ್ಟಂತ ಹೋಗಿ ಟಕ್ ಅಂತ like, share and subscribe to my YouTube channel. ನೋಡಿದ್ರಲ್ಲ ಎಷ್ಟು ಯಮ್ಮಿ ಯಮ್ಮಿ ಆಗಿದೆ. And bye guys, see you in next video.